ನಮಸ್ತೆ ಎಲ್ರಿಗೂ. Hi my dear students. ಇವತ್ತು eighth class third lesson coal and petroleum ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು ನಿಮಗೆ. Okay, let's we start ನಾವು. ಕೋಲ್ ಅಂದರೆ ಏನು? ಕೋಲ್ ಅಂದರೆ ಕಲ್ಲಿದ್ದಲು ಅಂತೇಳಿ, ಪೆಟ್ರೋಲಿಯಂ ಅಂದರೆ ಪೆಟ್ರೋಲಿಯಂ, ಓಕೆನಾ? ಹೇಗೆ ಅದು, ಯಾವ ಥರದ್ದು, ಅದ್ರ ಬಗ್ಗೆ ಸ್ಟಡಿ ಮಾಡೋಣ. ಎಲ್ಲಿ ಸಿಗುತ್ತೆ ಕಲ್ಲಿದ್ದಲು ಅಂತ ನೋಡಿದ್ದೀರಾ? ಕಲ್ಲಿದ್ದಲು ಅಂದರೆ ಏನಿಲ್ಲ, ಕಲ್ಲು, ಕಪ್ಪು ಕಲ್ಲಾಗಿರುತ್ತೆ. ಕಲ್ಲು, ಜಲ್ಲಿ ಕಲ್ಲುಗಳು ಬರುತ್ತಲ್ಲ, ಅದೇ ಥರ ಕಪ್ಪು ಕಲರ್ ಇರುತ್ತೆ, ಬ್ಲ್ಯಾಕ್ ಕಲರ್ ಇರುತ್ತೆ ಕೋಲು. ಇದನ್ನೆಲ್ಲ ಮುಂಚೆ ಟ್ರೈನ್ ಫ್ಯೂಯಲ್ ಆಗಿ ಟ್ರೈನ್ ಇಂಜಿನ್ಗಳಲ್ಲಿ ಇದನ್ನು ಬಳಸ್ತಾಯಿದ್ರು. ಓಕೆ, ಪೆಟ್ರೋಲಿಯಂ ಇನ್ನೆಲ್ರಿಗೂ ಗೊತ್ತು, ಪೆಟ್ರೋಲೇ. ಅದರಲ್ಲಿ ಎಷ್ಟೊಂದು ಸಬ್ ಫ್ಯೂಯಲ್ಸ್ ಇದೆ, ಎಷ್ಟೊಂದು ಉಪ ಉತ್ಪನ್ನಗಳು ಸಹ ಈ ಪೆಟ್ರೋಲಿಯಮಲ್ಲಿ ಇದೆ. ಅರ್ಥ ಆಗ್ತಿದೆಯಾ? Okay, let we see ನಾವು. We use various materials for our basic needs. ಏನು, ನಮ್ಮ ಅವಶ್ಯಕತೆಗಳನ್ನು, ನಮ್ಮ ಸಾಮಾನ್ಯವಾಗಿ ನಮ್ಮ ಮೂಲಭೂತ ಅವಶ್ಯಕತೆಗಳನ್ನು ನಾವು ಪೂರೈಸ್ಕೊಳ್ಳೋದಕ್ಕೋಸ್ಕರ ಎಷ್ಟೊಂದು ವಸ್ತುಗಳನ್ನ ಬಳಸ್ಕೋತೀವಿ. ಅಂದರೆ ನಮಗೆ ನಾವು ಜೀವನ ನಡೆಸೋದಕ್ಕೆ ಏನೇನೆಲ್ಲ ಬೇಕೋ ಅದಕ್ಕಾಗಿ ಏನು ಮಾಡ್ತೀವಿ, ನಾವು ಎಷ್ಟೊಂದು ವಸ್ತುಗಳನ್ನು ಉಪಯೋಗಿಸ್ಕೊಳ್ತೀವಿ. Some of them are found in nature. ಕೆಲವೊಂದು ಏನು ನಮಗೆ ಪ್ರಕೃತಿಯಲ್ಲಿ ದೊರೆಯುತ್ತೆ. Some of them found in nature, ಪ್ರಕೃತಿಯಲ್ಲಿ ನೈಸರ್ಗಿಕವಾಗಿ ದೊರೆಯುತ್ತೆ. And some have been made by human effort. ಕೆಲವೊಂದು ಮಾ ಮನುಷ್ಯನ ಪ್ರಯತ್ನಗಳಿಂದ ನಾವೇ ಕೆಲವೊಂದು ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಕೆಲವೊಂದು ನಾವೇ ಮಾಡ್ಕೊಂಡಿದ್ದೀವಿ. ಆಕ್ಟಿವಿಟಿ ಫೈವ್ ಪಾಯಿಂಟ್ ಒನ್ ನೋಡಿ. Make a list of various materials used by us in daily life. ನಾವು ಪ್ರತಿನಿತ್ಯ ಬಳಸ್ತಕ್ಕಂತಹ ವಸ್ತುಗಳನ್ನು ಲಿಸ್ಟ್ ಮಾಡಿ, ಯಾವ ಥರದ್ದು, ಆ್ಯಂಡ್ ಕ್ಲಾಸಿಫೈ ದೆಮ್. ಅದರಲ್ಲಿ ಯಾವ ಥರ ಯಾವ ಥರ ವಿಂಗಡಿಸಬೇಕು? Natural and man made. Natural ಆಗಿ ಪ್ರಾಕೃತಿಕವಾಗಿ ಸಿಗುವಂಥದ್ದು ಮತ್ತು ಮನುಷ್ಯ ನಿರ್ಮಿಸಿರ್ತಕ್ಕಂತಹ ವಸ್ತುಗಳನ್ನು ಎರಡು ಭಾಗಗಳಾಗಿ ಲಿಸ್ಟ್ ಮಾಡಿ, ಅದನ್ನು ಅವುಗಳನ್ನು ಹೆಸರಿಸಿ, ಯಾವ್ದ್ಯಾವುದು ಪ್ರಕೃತಿಯಲ್ಲಿ ಸಿಗುತ್ತೆ ಮತ್ತು ಯಾವ್ದ್ಯಾವುದು ಮನುಷ್ಯ ಮಾಡಿರೋ ಅಂಥದ್ದು, ಆ ಥರ. ಓಕೆ, ಲಿಸ್ಟ್ ಮಾಡ್ತಾ ಹೋಗೋಣ. ಫಸ್ಟ್ ಒನ್, ಯಾವ್ದ್ಯಾವುದು ನಮಗೆ ಪ್ರಕೃತಿಯಲ್ಲಿ ಸಿಗುವಂಥದ್ದು ನಾವು ಬಳಸೋದ್ರಲ್ಲಿ ಹ್ಞೂ ತಗೊಳ್ಳೋಣವಾ? ವಾಟರ್. ನೆಕ್ಸ್ಟ್ ಇನ್ನೇನು ಸಿಗುತ್ತೆ? ಸಾಯಲ್ ಅಲ್ವಾ? ನೆಕ್ಸ್ಟ್ ರೈನ್, ಮಳೆ ಅಲ್ವಾ? ನೆಕ್ಸ್ಟ್ ಫ್ಲವರ್ಸ್, ಪ್ರಕೃತಿಯಲ್ಲಿ ಸಿಗೋದು. ನೆಕ್ಸ್ಟ್ ಟ್ರೀಸ್, Next animals, stars, next mountains ಅಲ್ವಾ? ಇನ್ನೂ ಏನೇನು ಸಿಗುತ್ತೆ? ನೀವೊಂದಷ್ಟು ಟೂ ತ್ರೀ ಎಕ್ಸಾಂಪಲ್ಸ್ನ ಕೊಡ್ತೀರಾ? ಅಂದರೆ ಬೇರೆ ಪ್ರಕೃತಿಯಲ್ಲಿ ಇರುವಂತಹ ಕೆಲವೊಂದು, ಈಗ ಸ್ಕೈ, ಆಕಾಶ, ಇದು ನಾವು ಮಾಡಿರೋ ಅಂಥದ್ದಲ್ಲ. ಆಕಾಶನ ನಾವು ಮಾಡೋಕ್ಕಾಗಲ್ಲ, ಮೋಡಗಳನ್ನ ನಾವು ಮಾಡೋಕ್ಕಾಗಲ್ಲ, ಕ್ಲೌಡ್ಸ್ನ, ಮಳೆಯನ್ನು ನಾವು ಮಾಡೋಕ್ಕಾಗಲ್ಲ ಅಲ್ವಾ? ಈ ಥರ ಎಷ್ಟೊಂದು ವಸ್ತುಗಳಿದೆ ಪ್ರಕೃತಿಯಲ್ಲಿ. ಇವುಗಳನ್ನು ಪಟ್ಟಿ ಮಾಡಬೇಕಿಲ್ಲಿ. ನೀವು ನಿಮಗೆ ಗೊತ್ತಿರ್ತಕ್ಕಂಥದ್ದನ್ನು ಇನ್ನು ಉಳಿದಿರ್ತಕ್ಕಂಥ ಸ್ಪೇಸಲ್ಲಿ ಟ್ರೈ ಮಾಡಿ, ಇಲ್ಲ ಅಂದರೆ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ, ಓಕೆನಾ? Let's we start ನಾವು ಮ್ಯಾನ್ ಮೇಡ್. ಅದೇ ಥರ ಮಾನವ ನಿರ್ಮಿತ, ಇದಂತೂ ಕೌಂಟ್ಲೆಸ್, ನಿಮಗೆ ಗೊತ್ತು ಏನೇನೆಲ್ಲ ಮನುಷ್ಯ ತಯಾರು ಮಾಡಿದ್ದಾನೆ ಅಂತೇಳಿ. ಅದರಲ್ಲಿ ಫಸ್ಟ್ ಒಂದು ಲಿಸ್ಟ್ ತೊಗೊಳ್ಳೋಣ. ಯಾವುದು? ಕಾರ್ಸ್ ಅಲ್ವಾ? ಹಾಗೆ ಬುಕ್ಸ್, ಹೌಸ್ ಮನೆ, ಫರ್ನಿಚರ್ಸ್ ಅಲ್ವಾ? ಫರ್ನಿಚರ್ಸ್, ಇನ್ನೇನೇನು, ಕ್ಲಾತ್ಸ್ ಬಟ್ಟೆ, ಪ್ರಕೃತಿಯಲ್ಲಿ ಸಿಗ್ತಕ್ಕಂತಹ ಹತ್ತಿಯನ್ನು ಉಪಯೋಗಿಸ್ಕೊಂಡು ಬಟ್ಟೆಯನ್ನು ತಯಾರು ಮಾಡಿದ್ದಾನೆ. ಬ್ರಿಡ್ಜಸ್, ಬ್ರಿಡ್ಜ್, ಬ್ರಿಡ್ಜ್, ಸೈಕಲ್ ಅಲ್ವಾ? ಸೆಲ್ ಫೋನ್ ಎಲ್ರಿಗೂ ಇಷ್ಟ ಅದು, ಸ್ಮಾರ್ಟ್ ಫೋನ್ ಅಲ್ಲ? ಹೀಗೆ ಲಿಸ್ಟ್ ಮಾಡ್ತಾ ಹೋದರೆ ತುಂಬ ಇದೆ ಮನುಷ್ಯ ತಯಾರು ಮಾಡಿರ್ತಕ್ಕಂಥದ್ದರಲ್ಲಿ ಅಲ್ವಾ? ಏರ್ಪ್ಲೇನ್, ಪೆನ್ ಇರ್ಬೋದು, ಪೆನ್, ಬುಕ್ಸ್, ಯೂಟೆನ್ಸಿಲ್ ಪಾತ್ರೆಗಳು ಅಲ್ವಾ? ನಿಮಗೆ ಗೊತ್ತಿರೋ ಅಂಥದ್ದನ್ನೇ ಬರೀರಿ. ಇನ್ನೇನೇನಿದೆ? ಇನ್ನೂ ಒಂದು ಟೂ ತ್ರೀನ ನೀವು ಎಕ್ಸಾಂಪಲ್ ಕೊಡೋಕ್ಕಾಗತ್ತಾ? ನಿಮಗೆ ಗೊತ್ತಿರ್ತಕ್ಕಂಥದ್ದನ್ನು ನೀವು ಎಕ್ಸಾಂಪಲ್ ತಗೊಳ್ಳಿ. ಓಕೆ, Does this list include air, water, soil and mineral? ಈ ಲಿಸ್ಟಲ್ಲಿ ಇವುಗಳು ಬರ್ಬೋದಲ್ವಾ? ಗಾಳಿ ಇರ್ಬೋದು, ಇಲ್ಲಿ ನಿಮಗೆ ಹೋಮ್ವರ್ಕ್ ಕೊಟ್ಟಿದ್ದೀನಲ್ಲ, ಏರ್ ಹಾಕ್ಬೋದು ನೀವು, ವಾಟರ್ ಆಲ್ರೆಡಿ ಬರ್ದಿದ್ದೀನಿ, ಸಾಯಿಲ್ ಇದೆ, ಆ್ಯಂಡ್ ಮಿನರಲ್ಸ್ ಹಾಕ್ಬೋದು ನೀವು, ಖನಿಜಗಳು ಅಲ್ವಾ, ಇವು ಸಹ ಆಗಿರುತ್ತೆ. Since all these are obtained from nature, ಇದೆಲ್ಲವೂ ಯಾವುದರಿಂದ ಸಿಗುತ್ತೆ ನಮಗೆ? ಪ್ರಕೃತಿಯಿಂದ ಸಿಗುತ್ತೆ. They are called a natural resources. ಇದನ್ನು ಏನಂತ ಕರಿತೀವಿ? ನೈಸರ್ಗಿಕ ಸಂಪನ್ಮೂಲ. ಈ ರೀತಿ ಪ್ರಕೃತಿಯಲ್ಲಿ ಸಿಗ್ತಕ್ಕಂತಹ ಗಾಳಿ, ನೀರು, ಮಣ್ಣು, ಖನಿಜ, ಪಕ್ಷಿಗಳು, ಪ್ರಾಣಿಗಳು, ಮರ, ಗಿಡ, ಸೂರ್ಯ, ಚಂದ್ರ ಎಲ್ಲ ಅಲ್ವಾ, ಈ ಏನೇನಿದೆ ನಮ್ಮ ಕೈಲಿ ಏನನ್ನು ಸೃಷ್ಟಿಸೋಕ್ಕಾಗಲ್ವೋ ಅದೆಲ್ಲವನ್ನು ಏನಂತ ಕರಿತೀವಿ? ನೈಸರ್ಗಿಕವಾಗಿ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಸಂಪನ್ಮೂಲಗಳು, ನೈಸರ್ಗಿಕ ಸಂಪನ್ಮೂಲಗಳು ಅಂದರೆ ನ್ಯಾಚುರಲ್ ರಿಸೋರ್ಸಸ್ ಅಂತೇಳಿ ಕರಿತೀವಿ. ಅಂದರೆ the material ಇಲ್ಲಿಂದ ತಗೊಳ್ಳೋಣ, ಆಲ್ these ಅಂದರೆ air, water, these are all ಅಂತ. These are all obtained from nature ಅಂದರೆ any of their obtained in nature that they are called a natural. ಎಷ್ಟು ಸಿಂಪಲ್ ಆಗಿದೆ ನೋಡಿ. What is natural resources ಅಂದರೆ the air, ಯಾವ್ದಾದ್ರು ಎಕ್ಸಾಂಪಲ್ ತೊಗೊಂಡಾದರೂ ಬರಿಬೋದು, ಅಥವಾ ಎನಿ ಏನಂತ ಮೆಟೀರಿಯಲ್ಸ್ ಅಂತ ಬೇಕಾದರೂ ತೆಗಿಬೋದು ನೀವು. Materials obtained in nature are obtained from nature, they are called a natural resources ಅಂತೇಳಿ ಬರೆದು ಎಕ್ಸಾಂಪಲ್ಸ್ ಏರ್, ವಾಟರ್, ಸಾಯಿಲ್ ಏನು ಬೇಕಾದರೂ ಕೊಡ್ಬೋದು. Okay, see, can we use all our nat natural resources forever? ಹಾಗಾದರೆ ನಾವು ನಿರಂತರವಾಗಿ ಪ್ರಕೃತಿಯಲ್ಲಿ ಸಿಗೋದನ್ನು ಉಪಯೋಗಿಸ್ತಾನೆ ಇರ್ಬೋದಾ? ಚೆನ್ನಾಗಿ ಉಪಯೋಗಿಸ್ಕೊಂಡು ಬಿಡ್ಬೋದಾ? ಖಾಲಿ ಮಾಡಿಬಿಡ್ಬೋದಾ? Can air, waters and soil be exhausted by human activities? Exhausted ಅಂದರೆ ಬರಿದಾಗ್ತಿದೆ ಅಂತ, ಖಾಲಿ ಆಗ್ತಿದೆ ಅಂತ. ಮನುಷ್ಯನ ಅತಿಯಾದ ಚಟುವಟಿಕೆಗಳಿಂದ, ಅತಿಯಾಗಿ ಬಳಸ್ತಿರೋದ್ರಿಂದ ಮನುಷ್ಯ ಏರ್ ಇರ್ಬೋದು, ಗಾಳಿ, ನೀರು ಮತ್ತು ಮಣ್ಣು ಇದೆಲ್ಲ ಏನಾಗ್ತಿದೆ? ಎಕ್ಸಾಸ್ಟೆಡ್ ಅಂದರೆ ಬರಿದಾಗ್ತಾ ಬರ್ತಿದೆ, ಖಾಲಿ ಆಗ್ತಾ ಬರ್ತಿದೆ ಅಂತೇಳಿ. ಅರ್ಥ ಆಗ್ತಿದೆಯಾ? You have already studied about water in class seven. ನೀರಿನ ಬಗ್ಗೆ ಸೆವೆನ್ ಸ್ಟ್ಯಾಂಡರ್ಡಲ್ಲಿ ಓದಿರ್ತೀರಾ. Is water a limitless resources? ನೀರು ಒಂದು ಅಪರಿಮಿತವಾದಂತಹ ಏನು ಸಂಪನ್ಮೂಲ ಅದು, ಅದಕ್ಕೆ ಪರಿಮಿತಿನೇ ಇಲ್ಲ, ಅಪರಿಮಿತವಾದಂಥ ಸಂಪನ್ಮೂಲ. ಬಟ್ ಅದನ್ನೇ, ಆ ಒಂದು ಅಪರಿಮಿತ ಸಂಪನ್ಮೂಲನೇ ಇವತ್ತಿನ ದಿನಗಳಲ್ಲಿ ಖಾಲಿ ಆಗ್ತಾ ಬರ್ತಿದೆ, ತುಂಬ ಅದು ಸಿಗೋದೇ ಕಷ್ಟ ಆಗ್ತಾ ಬರ್ತಿದೆ ಅಲ್ವಾ? In the light of the availability of various resources in nature, natural resources can be broadly classified into two kinds.
ಏನು ನಿಸರ್ಗದಲ್ಲಿ ವಿವಿಧ ರೀತಿಯ ನೈಸರ್ಗಿಕತೆ ಅಂದರೆ ನೈಸರ್ಗಿಕ ಸಂಪನ್ಮೂಲಗಳು ಏನಾಗ್ತಿದೆ, ಲಭ್ಯತೆ ಇದೆ. ಅಂದರೆ varieties of varieties of various resources ಇದೆ ಪ್ರಕೃತಿಯಲ್ಲಿ. ಈ ಥರದ್ದು ಅಂತ ಹೇಳೋಕ್ಕಾಗಲ್ಲ, ಒಂದೊಂದು ಗುಂಪು ಮಾಡಿದ್ರೆ ಒಂದೊಂದು ಥರ. ಖನಿಜಗಳಲ್ಲೇ ಎಷ್ಟೊಂದು ವೆರೈಟೀಸ್ ಇದೆ, ನದಿಗಳಿರ್ಬೋದು, ಕೆರೆಗಳಿರ್ಬೋದು, ಪ್ರ ಪ್ರಕೃತಿಯಲ್ಲಿ ಹಿಲ್ಸ್ಗಳು, ಮೌಂಟೇನ್ಗಳು, ಅದರಲ್ಲಿ ಎಷ್ಟು ವೆರೈಟೀಸ್ ಆಫ್ ಮೌಂಟೇನ್ಸ್ ಇದೆ ಅಲ್ವಾ. ನಿತ್ಯ ಹರಿದ್ವರ್ಣದ ಕಾಡುಗಳಿದೆ, ಎಷ್ಟು ವೆರೈ ಪ್ರಕೃತಿಯಲ್ಲೇ ತುಂಬ ಭಿನ್ನ ಭಿನ್ನವಾದಂಥ ಪ್ರಕೃತಿನೇ ಭಿನ್ನವಾಗಿದೆ, ಅಷ್ಟು ವೆರೈಟೀಸ್ ಇದೆ. ಆದರೆ ಅವುಗಳು ಯಾವ ಥರ ಸಿಗುತ್ತೆ, ಎಲ್ಲೆಲ್ಲಿ ಯಾವ್ಯಾವ ಥರ ಸಿಗುತ್ತೆ, ಅವುಗಳ ಆಧಾರದ ಮೇಲೆ, ಲಭ್ಯತೆ ಮೇಲೆ, the natural resources are availability of ನ್ಯಾ various availability of natural resources, ಅವುಗಳು ನಮ್ಗೆ ಹೇಗೆ ಸಿಗುತ್ತೆ ಅದರ ಆಧಾರದ ಮೇಲೆ broadly classified into two kinds. ಅದನ್ನು ಎರಡು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಯಾವ್ದ್ಯಾವುದು ನೋಡೋಣ. First one, inexhaustible natural resources, ಅಂದರೆ ಬರಿದಾಗದ, ಅಂದರೆ ಮುಗಿದು ಹೋಗದ ಅಂತೇಳಿ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ನಾವು ಎಷ್ಟು ಉಪಯೋಗಿಸಿದ್ರೂ ಅದು ಖಾಲಿನೇ ಆಗಲ್ಲ. ಇನ್ಎಕ್ಸಾಸ್ಟಬಲ್ ನ್ಯಾಚುರಲ್ ರಿಸೋರ್ಸಸ್ ಅಂದರೆ ಬರಿದಾಗದ ನೈಸರ್ಗಿಕ ಸಂಪನ್ಮೂಲ ಅಥವಾ ಮುಗಿದು ಹೋಗದ ನೈಸರ್ಗಿಕ ಸಂಪನ್ಮೂಲ ಅಂತೇಳಿ ಕರೀತಾರೆ. ಏನು ಹಾಗಾದರೆ, these resources are present in unlimited quantity in nature. ಏನು ಪ್ರಕೃತಿಯಲ್ಲಿ ಇದು ಯಥೇಚ್ಛವಾಗಿ, ಅನ್ಲಿಮಿಟೆಡ್ ಆಗಿ, ಅಪರಿಮಿತವಾಗಿ ದೊರೆಯುತ್ತದೆ. The resources are present, ಏನು ಯಾವ ರಿಸೋರ್ಸು ಮುಗದೇ ಹೋಗಲ್ಲ, ಅದು ಏನಾಗಿರುತ್ತೆ, the resources are present in unlimited quantity in nature and are not likely to be exhausted by human activities. ಮನುಷ್ಯ ಎಷ್ಟೇ ಅದನ್ನು ಉಪಯೋಗಿಸಿದ್ರೂ ಖಾಲಿ ಆಗದಂತಹ ಪ್ರಕೃತಿಯ ಪ್ರಾಕೃತಿಕ ಸಂಪನ್ಮೂಲ ಯಾವುದಿದೆ ಅದನ್ನು ಏನಂತ ಕರಿತೀವಿ, ಇನ್ಎಕ್ಸಾಸ್ಟಬಲ್ ನ್ಯಾಚುರಲ್ ರಿಸೋರ್ಸಸ್ ಅಂತೇಳಿ ಕರಿತೀವಿ. ನೀವು ಇಷ್ಟು ಬರೆದ್ರೆ ಸಾಕು. What is inexhaustible natural resources ಅಂದರೆ first point, the resources are present in unlimited quantity in nature, ಇದು first point, and are not likely to be exhausted by human act, ಇದು ಸೆಕೆಂಡ್ ಪಾಯಿಂಟ್ ಆಗಿ ತಗೋಬೋದು. ಡಿಫ್ರೆನ್ಸ್ ಕೇಳಿದ್ರೆ ಎಕ್ಸಾಂಪಲ್ ಯಾವುದು, ಸನ್ಲೈಟ್. ಸೂರ್ಯ ಯಾವತ್ತಾರು ಖಾಲಿ ಆಗುತ್ತಾ? ಸನ್ ಪ್ರತಿದಿನ ಬರ್ತಿರುತ್ತೆ, ಎಷ್ಟು ಬೆಳಕು ಕೊಡುತ್ತೆ, ಎಷ್ಟು ಸೂರ್ಯನ ಕಿರಣಗಳು ಬರುತ್ತೆ, ಖಾಲಿನೇ ಆಗಲ್ಲ, ಅನ್ ಮುಗದೇ ಹೋಗಲ್ಲ. ಇನ್ನು ಗಾಳಿ ಕಲುಷಿತ ಆಗ್ತಿದೆ, ಆದರೆ ಗಾಳಿ ಖಾಲಿ ಆಗಲ್ಲ. ಇದು ಎರಡೂ ಸಹ ಏನು inexhaustible natural resources. Second one, exhaustible natural resources. Exhaustible ಅಂದರೆ ಬರಿದಾಗೋದು, ಖಾಲಿಯಾಗುವಂತಹ ಅಥವಾ ಮುಗಿದು ಹೋಗುವಂತಹ ಸಂಪನ್ಮೂಲಗಳು. ಯಾವ್ದ್ಯಾವುದು? The amount of these resources in nature is limited. ಏನು ಬರಿದಾಗುವ ಈ ರೀತಿಯಾದ ಕೆಲವೊಂದು ಸಂಪನ್ಮೂಲಗಳು ಪ್ರಕೃತಿಯಲ್ಲಿ ಮುಗಿದು ಹೋಗ್ಬಿಡುತ್ತೆ, ಲಿಮಿಟೆಡ್ ಕ್ವಾಂಟಿಟಿಲಿ ಇರುತ್ತೆ. ಅಂದರೆ ಪರಿಮಿತದ ಒಂದು ಪರಿಮಿತಿಯಲ್ಲಿ ಇಷ್ಟೇ, ಅದು ಉಪಯೋಗಿಸಿದ್ರೆ ಇನ್ನು ಮುಗಿದೋಯ್ತು, ಆ ಥರ ಇರುತ್ತೆ. They can be exhausted by human activities. ಇದು ಮನುಷ್ಯನ ಅತಿಯಾದ ಬಳಕೆಯಿಂದ ಏನಾಗಿದೆ, ಬರಿದಾಗ್ತಾ ಬರ್ತಿದೆ. Example of these resources are forest, ನಿಜ ಅಲ್ವಾ, ಅರಣ್ಯ, ವೈಲ್ಡ್ ಲೈಫ್ ವನ್ಯಜೀವಿಗಳು. ಎಷ್ಟೊಂದು ಅನಿಮಲ್ಸ್ನ ನಾವು ನೋಡೋಕ್ಕೆ ಸಾಧ್ಯ ಇಲ್ಲ ಇವತ್ತಿನ ದಿನಗಳಲ್ಲಿ. ಸಿಂಹ ಎಷ್ಟು ಜನ ನೋಡಿದೀವಿ, ಏನೋ ಝೂಗಳಲ್ಲಿ ನೋಡ್ತೀವಿ ಅಷ್ಟು ಬಿಟ್ಟರೆ ಎಷ್ಟೊಂದು ವೈಲ್ಡ್ ಲೈಫ್ಸು ಅಳಿವಿನಂಚಿನಲ್ಲಿದೆ. ಡೆ ಎಂಡೇಂಜರ್ಡ್ ಸ್ಪೀಸೀಸ್ ಅಂತ ಹೇಳಿ ಕರಿತೀವಿ. ಮಿನರಲ್ಸ್, ಖನಿಜಗಳು ಖಾಲಿ ಆಗ್ತಾ ಇದೆ. ಇವತ್ತು ಮೈನಿಂಗ್ ಅನ್ನೋ ಹೆಸರಲ್ಲಿ ಭೂಮಿ ಒಳಗಿರ್ತಕ್ಕಂತಹ ಎಷ್ಟೊಂದು ಮಿನರಲ್ಸ್ ಮೈನಿಂಗ್ ಮಾಡ್ತಾ ಇದ್ದಾರೆ. ಮೈನಿಂಗ್ ಅಂತ ಕೇಳಿದ್ದೀರಾ ಅಲ್ವಾ? ಲೋಹಗಳ ಚಿನ್ನ, ಅದಕ್ಕೆ ಚಿನ್ನನೇ ಇರ್ಬೋದು. ಕೋಲಾರದಲ್ಲಿ ಇವತ್ತಿನ ದಿನ ಚಿನ್ನದ ಗಣಿನೇ ಇಲ್ಲ ಅಲ್ವಾ, ತೆಗೆದು ತೆಗೆದು ಖಾಲಿ ಆಗ್ಬಿಟ್ಟಿದೆ. ಕೋಲ್, ಪೆಟ್ರೋಲಿಯಂ ಇರ್ಬೋದು, ಕಲ್ಲಿದ್ದಲಿರ್ಬೋದು, ಮತ್ತು ನ್ಯಾಚುರಲ್ ಗ್ಯಾಸ್, ನೈಸರ್ಗಿಕ ಅನಿಲ, ಇದೆಲ್ಲವೂ ಏನು ಖಾಲಿ ಆಗುವಂಥದ್ದು. ಫಾರೆಸ್ಟ್ ಇದು ಮತ್ತೆ ಬೆಳೆಸ್ಬೋದು, ಆದರೆ ಇರ್ತಕ್ಕಂಥ ಫಾರೆಸ್ಟ್ನ ನಾವು ಚೆನ್ನಾಗಿ ಮನುಷ್ಯ ಉಪಯೋಗಿಸ್ಕೊಂಡ್ಬಿಟ್ರೆ ಏನಾಗುತ್ತೆ, ಅದು ಬರಿದಾಗ್ಬಿಡುತ್ತೆ, ಖಾಲಿ ಆಗ್ಬಿಡುತ್ತೆ. ಅರ್ಥ ಆಯ್ತಾ? ಸೊ ಎಕ್ಸಾಸ್ಟಬಲ್ ನ್ಯಾಚುರಲ್ ಗ್ಯಾಸಸ್ ಅಂದರೆ the amount of these resources in nature limited, they can be exhausted by human activities. Example ಇದಿಷ್ಟು ಕೊಡ್ಬೋದು. ಅರ್ಥ ಆಯ್ತಾ? ಯಾವ್ದ್ಯಾವ್ದು ನ್ಯಾಚುರಲ್ ಗ್ಯಾಸ್ ಇರ್ಬೋದು, coal, petroleum, minerals, wild life, these are all exhaustible natural resources. ಅರ್ಥ ಆಯ್ತಾ? See activity five point two ನೋಡೋಣ. ಹೇಗೆ ಅದು ಹೇಗೆ ಮುಗ್ದು ಹೋಗುತ್ತೆ, ಹೇಗೆ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ನ ಆಕ್ಟಿವಿಟಿ ಮೂಲಕ ಕೊಟ್ಟಿದ್ದಾರೆ. ಸಿ ಟೇಕ್ ಸಮ್ ಕಂಟೈನರ್ಸ್, ಕೆಲವೊಂದು ಬೀಕರ್ಗಳನ್ನ ತಗೊಳ್ಳೋಣ ಅಥವಾ ಬೌಲ್ಗಳನ್ನ ದೊಡ್ಡ ದೊಡ್ಡದು. ಫಿಲ್ ದೆಮ್ ವಿತ್ ಪಾಪ್ಕಾರ್ನ್, ಒಂದಕ್ಕೆ ಏನು ಪಾಪ್ಕಾರ್ನ್ ಹಾಕೋಣ, ಪೀನಟ್ಸ್, ಕೆಲವು ಕಡಲೆಕಾಯಿ ಬೀಜಗಳು, ರೋಸ್ಟೆಡ್ ಗ್ರಾಮ್, ಹುರಿದಿರ್ತಕ್ಕಂತಹ ರೋಸ್ಟೆಡ್ ಗ್ರಾಮ್ ಕಾಳುಗಳು, ಟಾಫೀಸ್ ಅಂದರೆ ಕುರುಕಲು ತಿಂಡಿ. Divided students into groups of seven each. ನಿಮ್ಮ ಕ್ಲಾಸ್ನಲ್ಲಿರ್ತಕ್ಕಂತಹ ಅಂದರೆ ನಮ್ಮ ಸ್ಟೂಡೆಂಟ್ಸ್ನ ಫ ಸೆವೆನ್ ಗ್ರೂಪ್ ಮಾಡಬೇಡ, ಏಳು ಗುಂಪುಗಳನ್ನ. Further divide each group into three groups containing sub groups containing one, two and four students. Label them as first, second and third generation respectively. ಈಗ ಒಂದು ಫಿಫ್ಟಿ ಮೆಂಬರ್ಸ್ ಇದ್ದಾರೆ ಅಥವಾ ಒಂದು ಸೆವೆಂಟಿ ಮೆಂಬರ್ಸ್ ಇದ್ದಾರೆ ಅಂದರೆ ಟೆನ್ ಟೆನ್, ಅರ್ಥ ಆಯ್ತಾ? ಹತ್ತತ್ತು ಜನನ ಒಂದು ಏಳು ಗುಂಪುಗಳಾಗಿ ಮಾಡಿಬಿಡೋದು. ಅದರಲ್ಲಿ ಮತ್ತೆ ಸಬ್ ಗ್ರೂಪ್ಸ್ನ ಮಾಡೋದು. ಈಗ ಹತ್ತು ಜನ ಇರ್ತಾರೆ ಅಂದರೆ ಅದರಲ್ಲಿ ಒಬ್ಬರನ್ನೇ ಒಂದು ಗುಂಪು, ಇಬ್ಬಿಬ್ಬರು ಒಂದು ಗುಂಪು, ಅಥವಾ ಮೂರು ಮೂರು ಜನ ಸೇರಿ ಒಂದು ಗುಂಪು, ಮೂರು ಒಂದು ನಾಲ್ಕು ಜನ ಸೇರಿ ಒಂದು ಗುಂಪು, ಹತ್ತು ಜನದಲ್ಲೇ ಆ ಮೂರು ಗುಂಪುಗಳನ್ನ ಮತ್ತೆ ಸಬ್ ಡಿವೈಡ್ ಆಗಿ ಮಾಡೋದು. ಅದರಲ್ಲೇನು ಫಸ್ಟ್ ಜನರೇಷನ್, ಸೆಕೆಂಡ್ ಜನ್ರೇಷನ್ ಮತ್ತು ಥರ್ಡ್ ಜನ್ರೇಷನ್ ಅಂತ ಅವುಗಳಿಗೆ ನೇಮ್ ಕೊಡೋಣ. ಈ ಸಬ್ ಗ್ರೂಪ್ ಮಾಡಿರ್ತೀವಲ್ಲ ಆ ಮೂರು ಗುಂಪುಗಳಿಗೆ ಏನು ಮಾಡೋಣ? The sub groups respect represent the consumers. ಈ ಸಬ್ ಗ್ರೂಪ್ಸ್ ಏನಿರುತ್ತೆ, ಈಗ ಹತ್ತು ಜನ ಅನ್ನೋದು ಅದೊಂದು ಗುಂಪು, ಅದರಲ್ಲಿ ಸಬ್ ಗ್ರೂಪ್ಸ್ ಇರುತ್ತಲ್ಲ. ಈಗ ಇಬ್ಬರನ್ನೇ ಒಂದು ಗುಂಪು ಮಾಡಿದ್ದೀನಿ, ಹತ್ತು ಜನದಲ್ಲಿ ಇಬ್ಬರನ್ನ ಸೇರಿ ಫಸ್ಟ್ ಜನ್ರೇಷನ್ ಇಬ್ಬರು ಇರೋರು, ಮೂರು ಜನ ಇರೋರು ಸೆಕೆಂಡ್ ಜನ್ರೇಷನ್, ನಾಲ್ಕು ಜನ ಇರೋರು ಏನಾದರೂ ಥರ್ಡ್ ಜನ್ರೇಷನ್, ಈ ಥರ ಮಾಡಿರ್ತೀನಿ. ಅದರಲ್ಲಿ ಆ ಫುಡ್ ಇರುತ್ತಲ್ಲ ಏನೇನು ಇದೆಯಾ ಅದನ್ನು ತಿನ್ನೋರು ಕನ್ಸ್ಯೂಮರ್ಸು ಸಬ್ ಗ್ರೂಪ್ಸ್ ಅವರೇ, ಈ ಇಬ್ಬರು ನಾ ಮೂರು ಜನ ನಾಲ್ಕು ಜನ. ಆ್ಯಸ್ ಪಾಪ್ಯುಲೇಷನ್ is growing, ಅಲ್ಲಿ ನೋಡಿ ಪಾಪ್ಯುಲೇಷನ್ ಗ್ರೋಯಿಂಗ್, ಫಸ್ಟ್ ಜನ್ರೇಷನ್ ಅವ್ರು ಇಬ್ಬರೇ ಇದ್ದಾರೆ, ಸೆಕೆಂಡ್ ಜನ್ರೇಷನ್ ಅವ್ರಿಗೆ ಮೂರು ಜನ ಇಟ್ಟಿದ್ದೀನಿ, ಥರ್ಡ್ ಜನ್ರೇಷನ್ಗೆ ನಾಲ್ಕು ಅಥವಾ ಐದು ಜನ ಇರ್ತಾರೆ. Second and third generation have large larger number of consumer. Second ಮತ್ತು ಥರ್ಡ್ ಜನ್ರೇಷನ್ ಅವರು ಹೆಚ್ಚಿಗೆ ಇರಬೇಕು, ಅರ್ಥ ಆಯ್ತಾ? ಈಗ ಇಬ್ಬರು ತಂದೆ ತಾಯಿ, ಅವರಿಗೆ ಇಬ್ಬರು ಮಕ್ಕಳು ನಾಲ್ಕು ಜನ ಆದರು, ಸೆಕೆಂಡಲ್ಲಿ ನಾಲ್ಕು ಇರಬೇಕು, ಥರ್ಡಲ್ಲಿ ಐದು ಅಥವಾ ನಾಲ್ಕು ಇರಬೇಕು. ಆ ಥರ. Put one full container for each group on a table. ಒಂದು ಗುಂಪಿಗೆ ಫುಲ್ ತುಂಬಿರ್ತಕ್ಕಂತಹ ಏನು ಪಾಪ್ಕಾರ್ನ್ ಇದೆ, ಬೀಜ ಇದೆ, ಅವುಗಳನ್ನ ಏನು ಮಾಡಬೇಕು, ತುಂಬಿಟ್ಕೋಬೇಕು ತುಂಬಿಟ್ಕೋಬೇಕು. ಅವುಗಳಿಗೆ ಪ್ರತಿಯೊಂದು ಗುಂಪಿಗೂ ಅದನ್ನು ಕೊಡ್ತಾ ಹೋಗ್ಬೇಕು, ಓಕೆನಾ? Ask consumers of first generations from each group to consume eatable from containers of their group. ಅದನ್ನು ಪ್ರತಿಯೊಂದು ಗುಂಪಿಗೆ ಕೊಟ್ಟು ಆ ಕನ್ಸ್ಯೂಮರ್ಸ್ಗಳು ಯಾರಿರ್ತಾರೆ ಅವ್ರಿಗೆ ಅದನ್ನು ತಿನ್ನೋದಕ್ಕೆ ಹೇಳಬೇಕು. ನಾವು ask the second generation consumers from each group to do the same. ಅದೇ ಥರ ಸೆಕೆಂಡ್ ಗ್ರೂಪ್ ಇನ್ನು ಹತ್ತು ಜನ ಇರ್ತಾರಲ್ಲ, ಆ ಥರ ಎರಡನೇ ಗುಂಪು, ಮೂರನೇ ಗುಂಪು, ನಾಲ್ಕನೇ ಗುಂಪು, ಆ ಥರ ಏಳು ಗುಂಪುಗಳಿಗೆ ಕೊಟ್ಟು ಅವುಗಳನ್ನ ಸಬ್ ಗ್ರೂಪ್ ಮಾಡಿ ಕೊಡಬೇಕು. Ask student to observe carefully the availability of eatables in each containers. ಅಂದರೆ ಏನು, ನಿಮ್ಮ ಸ್ಟೂ ಪ್ರತಿಯೊಬ್ಬ ಸ್ಟೂಡೆಂಟ್ನ ಚೆನ್ನಾಗಿ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ, ಮತ್ತು ಅವ್ರಿಗೆ ಎಷ್ಟು ಅವಶ್ಯಕತೆ ಇದೆ ತಿನ್ನೋದಕ್ಕೆ, ಎಷ್ಟು ಜನ ಅದನ್ನು ಉಪಯೋಗಿಸ್ಕೊಂಡ್ರು. ಈಗ ಫಸ್ಟ್ ಜನ್ರೇಷನ್ ಅವ್ರಿಗೆ ಈ ಹತ್ತು ಜನಕ್ಕೂ ಸೇರಿ ಒಂದು ಬಾಕ್ಸನ್ನು ಕೊಟ್ಟಿದ್ದೀವಿ, ಅದರಲ್ಲಿ ಫಸ್ಟ್ ಇಬ್ಬರು ಕೊಡ್ತೀವಿ ಫಸ್ಟ್ ಜನ್ರೇಷನ್, ಅವ್ರು ತಿಂದು ಎಷ್ಟು ಉಳಿಸ್ತಾರೆ ಸೆಕೆಂಡ್ ಜನ್ರೇಷನ್ ಅವ್ರಿಗೆ, ಸೆಕೆಂಡ್ ಜನ್ರೇಷನ್ ಅವ್ರು ತಿಂದು ಥರ್ಡ್ ಜನ್ರೇಷನ್ ಅವ್ರಿಗೆ ಎಷ್ಟು ಉಳಿಸ್ತಾರೆ, ಅದನ್ನು ನೀವು ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಬೇಕು. ಬರೀ ಇಬ್ಬರೇ ಫಸ್ಟೇ ತಿನ್ಕೊಂಡ್ಬಿಡ್ತಾರಾ ಅಥವಾ ಸೆಕೆಂಡ್ ಗ್ರೂಪ್ ಅವ್ರಿಗೂ ಕೊಡ್ತಾರಾ, ಸೆಕೆಂಡ್ ಅವ್ರು ಇನ್ನೂ ಉಳಿಸಿ ಥರ್ಡ್ ಗ್ರೂಪ್ ಅವ್ರಿಗೆ ಕೊಡ್ತಾರಾ. As as like if something is left in the containers, ಅಂದರೆ ಫಸ್ಟ್ ಗ್ರೂಪ್ ಅವರು ಸೆಕೆಂಡ್ ಕಂಟೈನರ್ಗೆ ಇನ್ನೂ ಉಳಿಸಿದ್ರೆ ask third generation from each group to consume it. ಅದನ್ನು ಸೆಕೆಂಡ್ ಜನ್ರೇಷನ್ ಅವ್ರು ಥರ್ಡ್ ಅವ್ರಿಗೆ ತಿಂದು ಕೊಟ್ಟರೆ ಥರ್ಡ್ ಜನ್ರೇಷನಲ್ಲಿ ಇರ್ತಾರಲ್ಲ ನಾಲ್ಕು ಅಥವಾ ಐದು ಜನ, ಅವ್ರೆಲ್ಲರಿಗೂ ಸಾಕಾಯ್ತಾ, ಆ ಬೌಲಲ್ಲಿ ಇದ್ದಿರ್ತಕ್ಕಂಥ ಫುಡ್ ಎಲ್ರಿಗೂ ಸಿಕ್ತಾ ಅಥವಾ ಎಲ್ಲರೂ ತಿಂದ್ರಾ, ಎಲ್ರಿಗೂ ಹೊಟ್ಟೆ ತುಂಬ್ತಾ? Now finally observe whether all the consumers of third generation got the eat eatables or not. ಚೆನ್ನಾಗಿ ಅಬ್ಸರ್ವ್ ಮಾಡಬೇಕು ಮತ್ತು ಕೇಳಬೇಕು. ಲಾಸ್ಟ್ ಥರ್ಡ್ ಜನ್ರೇಷನ್ ಅವ್ರು ಇರ್ತಾರಲ್ಲ, ಅವ್ರಿಗೆ ಅವರಿಗೆ ಸಾಕಾಗುವಷ್ಟು ಸಂಪೂರ್ಣವಾಗಿ ತಿನ್ನುವಷ್ಟು ಸೆಕೆಂಡ್ ಜನ್ರೇಷನ್ ಅವರು ಆ ಬೌಲ್ನಲ್ಲಿ ಉಳಿಸಿ ಕೊಟ್ಟಿದ್ರ, ಎಲ್ರಿಗೂ ಕಂಫರ್ಟಬಲ್ ಆಗಿ ತಿಂದ್ರ ಅಂತೇಳಿ. Also observe if anything is still left in any of them containers. ಇನ್ನೂ ಏನಾದರೂ ಉಳಿದಿದೆಯಾ ಅಥವಾ ಎಲ್ಲವೂ ಖಾಲಿಯಾಗಿದೆಯಾ ಅಂತೇಳಿ ನೋಡಿ ತಿಳ್ಕೊಳ್ಳಿ. Assume that the eatables in the container represents the total availability of an exhaustible uh, natural resources like a coal, petroleum or natural gas. ಇಲ್ಲಿ ಏನಕ್ಕೆ ಈ ಆ್ಯಕ್ಟಿವಿಟಿ ಕೊಟ್ಟರು ಅಂದರೆ, ಅಲ್ಲಿ ನಾವು ತಿನ್ನುವಂಥ ಐಟಮ್ ಕೊಟ್ಟಿದ್ದೀವಿ. ಅಲ್ಲಿಗೆ ಜನ್ರೇಷನ್ ಜನ್ರೇಷನಿಗೆ ಫಸ್ಟ್ ಜನ್ರೇಷನ್ ಅವರು ತುಂಬ ಇತ್ತು, ಫುಲ್ ಬೌಲಲ್ಲಿತ್ತು ಪಾಪ್ಕಾರ್ನ್, ಅವ್ರು ತಿಂದು ಮಿಕ್ಸಿದ್ರೆ ಸೆಕೆಂಡ್ ಜನ್ರೇಷನ್ ಅವ್ರು ಕೊಟ್ಟರು. ಅಂದರೆ ಇನ್ನಿಬ್ಬರು ಮೂರು ಜನ ಇದ್ರಲ್ಲ ಅವರು ಅವ್ರು ತಿಂದು ಮೂರನೇ ಜನ್ರೇಷನ್ ಅವರು ಅಲ್ಲಿ ಖಾಲಿನೂ ಆಗಿರ್ಬೋದು, ಉಳಿದು ಇರ್ಬೋದು. ಅದನ್ನು ನಾವು ಇಲ್ಲಿ ಎಕ್ಸಾಂಪಲ್ ಆಗಿ ಇಲ್ಲಿ ಏನು ಕೊಡ್ತಿದ್ದಾರೆ, ಅದೇ ರೀತಿ ಪ್ರಕೃತಿಯಲ್ಲಿರ್ತಕ್ಕಂತಹ ಬರಿದಾಗುವ ಸಂಪನ್ಮೂಲಗಳಾದ ಕೋಲ್, ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತು ನ್ಯಾಚುರಲ್ ಗ್ಯಾಸ್, ನೈಸರ್ಗಿಕ ಅನಿಲಗಳು ಸಹ ಹೀಗೆ ನಾವು ಮಾತ್ರ ಬಳಸಿ ಖಾಲಿ ಮಾಡಿಬಿಡೋದಲ್ಲ, ನಮ್ಮ ನೆಕ್ಸ್ಟ್ ಜನ್ರೇಷನ್ ಮೊಮ್ಮಕ್ಕಳು, ಅವರ ಮೊಮ್ಮಕ್ಕಳು ಅವರಿಗೂ ಸಹ ಉಪಯೋಗಿಸೋದಕ್ಕೆ ಪ್ರಕೃತಿಯನ್ನು ಬಿಡಬೇಕು, ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಸಂಪನ್ಮೂಲಗಳನ್ನು ಬಿಡಬೇಕು, ಬರಿದಾಗಿಸಬಾರ್ದು. Each group may have a different consumption pattern. ಮತ್ತು ಪ್ರತಿಯೊಂದು ಪ್ಯಾ ಗುಂಪಿನವರು ಒಂದೇ ಸಲ ತಿಂದಿರಲ್ಲ, ಅಲ್ಲಿ ಎಲ್ಲನೂ ಖಾಲಿನೂ ಮಾಡಿರ್ಬೋದು, ಖಾಲಿನೂ ಮಾಡದೆ ಉಪಯೋಗಿಸ್ದೇನೆ ನೆಕ್ಸ್ಟ್ನವ್ರಿಗೂ ಕೊಟ್ಟಿರ್ಬೋದು ಅಲ್ವಾ. Or the earlier generations of any group too greedy. ಅಥವಾ ಫಸ್ಟ್ ಜನ್ರೇಷನ್ ಅವರೇ ತುಂಬ ಆಸೆ ಬುರುಕರಾಗಿರ್ಬೋದು, ತುಂಬ ಗ್ರಿಡಿ ಅಂದರೆ ಅವ್ರು ಫಸ್ಟ್ ಜನ್ರೇಷನ್ ನನಗೆ ಎಲ್ಲ ಬೇಕು, ಎಲ್ಲ ಫುಲ್ಲು ತಿನ್ಬೇಡ ಅನ್ನೋಷ್ಟು ಇರ್ಬೋದು. It may be that the earlier generations in some groups were concerned about the coming generation and left something for them. ಆ ಥರ ಆಸೆ ಬುರುಕರಲ್ಲದೆ ಸೆಕೆಂಡ್ ಜನ್ರೇಷನ್ ಅವ್ರಿಗೂ ಬೇಕು, ನೆಕ್ಸ್ಟ್ ಉಳಿದಿರ್ತಕ್ಕಂಥ ಇಬ್ಬರು ಇನ್ನು ಮೂರು ಜನಕ್ಕೂ ಬೇಕು ಅಂತ ಉಳಿಸುವಂತಹ ಅಥವಾ ಅದನ್ನು ಕಾಪಾಡಿಕೊಳ್ಳುವಂತಹ ಒಂದು ಪೀಳಿಗೆಯೂ ಸಹ ಆಗಿರ್ಬೋದು. In this chapter we will learn about some exhaustible natural resources. ಅಂದರೆ ಈ ಲೆಸನಲ್ಲಿ ಏನನ್ನು ಓದೋಣ, ಯಾವುದು ಬರಿದಾಗಿ ಬರಿದಾಗುತ್ತಿರುವಂತಹ, ಯಾವುದು ಖಾಲಿ ಆಗ್ತಿದೆ ಪ್ರಕೃತಿಯಲ್ಲಿ ಅಂತಹ ಸಂಪನ್ಮೂಲಗಳ ಬಗ್ಗೆ ಸ್ಟಡಿ ಮಾಡೋಣ. Like coal, petroleum, natural gas, ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲಗಳು. These were formed from the dead remains of the living organism. So these are all known as fossil fuels.
ಈ ಕೋಲು, ಪೆಟ್ರೋಲಿಯಮು ಮತ್ತು ನೈಸರ್ಗಿಕ ಅನಿಲ ಇದೆಲ್ಲ ಯಾವುದರಿಂದ ಆಗಿರೋದು? Dead remains of the living organism. ಸತ್ತ ಸಸ್ಯ ಮತ್ತು ಸ ಪ್ರಾಣಿಗಳ ಪಳೆಯುಳಿಕೆಗಳೇನಾಗಿರುತ್ತೆ, ಪಳೆಯುಳಿಕೆಗಳಿಂದ ಉಂಟಾಗಿರುವಂಥದ್ದು. ಅದು ತುಂಬ ಸಾವಿರಾರು ವರ್ಷಗಳಿಂದ ಭೂಮಿಯ ತಳದಲ್ಲಿ ಇದೆಲ್ಲ ಹುದುಗಿದೆ. ಅದು ಹುದುಗಿ ಅಂದರೆ ಚೆನ್ನಾಗಿ ಅದು ಕೊಳೆತು ಸ ನಮ್ಮ ಈಗೇನು ನಾವು ಇಂಧನಗಳಾಗಿ ಕೋಲು, ಪೆಟ್ರೋಲಿಯಂ ಅಂತೆಲ್ಲ ಉಪಯೋಗಿಸ್ತಿದ್ದೀವಿ, ಅದು ಉಂಟಾಗಿರ್ತಕ್ಕಂಥದ್ದು. ಸೊ ಅದಕ್ಕೆ ಇದನ್ನು ಏನಂತ ಕರಿತೀವಿ? Dead remains of living organisms. These are not known as a fossil fuels. ಪಳೆಯುಳಿಕೆ ಇಂಧನಗಳು. ಪಳೆಯುಳಿಕೆ ಅಂದರೆ ಸಾವಿರಾರು ವರ್ಷಗಳಿಂದ ಸಸ್ಯ ಮತ್ತು ಪ್ರಾಣಿಗಳು ಚೆನ್ನಾಗಿ ಭೂಮಿಯಲ್ಲಿ ಕೊಳೆತು ಕೊಳೆತು ಹೋಗಿದೆ, ಅದೆಲ್ಲ ಉಳು ಉಳಿದಿರ್ತಕ್ಕಂಥದ್ದು. ಅದರಿಂದ ಆಗಿರ್ತಕ್ಕಂಥ ವಸ್ತು ಇಂಧನ ಆಗಿರೋದ್ರಿಂದ ಇದನ್ನು ಫಾಸಿಲ್ ಫ್ಯೂಯಲ್ ಅಂದರೆ ಪಳೆಯುಳಿಕೆ ಇಂಧನಗಳು ಅಂತ ಕರಿತೀವಿ. ಮತ್ತೆ ಆಯ್ತಾ, ಯಾವ್ದ್ಯಾವ್ದು ಹಾಗಾದರೆ ಪಳೆಯುಳಿಕೆ ಇಂಧನಗಳು, ಯಾವ್ದ್ಯಾವ್ದು ಎಕ್ಸಾಸ್ಟಬಲ್ ರಿಸೋರ್ಸಸ್ಸು ಅಂತೇಳಿ ನೆಕ್ಸ್ಟ್ ಕ್ಲಾಸಲ್ಲಿ ಮಾಡೋಣ. ಫೈವ್ ಪಾಯಿಂಟ್ ಒನ್ನಿಂದ ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಅರ್ಥ ಆಗಲಿಲ್ಲ ನಾ ಎಕ್ಸ್ಪ್ಲನೇಷನ್ ಬೇಕು ಅಂದರೆ ಅದನ್ನು ಸಹ ಹಾಕಿ. ಮತ್ತು ಪ್ರತಿಯೊಬ್ಬರು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಮತ್ತು ಈ ಲೆಸನ್ನ ಪ್ರತಿಯೊಂದು ವೀಡಿಯೋಸು ನಿಮಗೆ ಕಂಟಿನ್ಯೂಯಸ್ ಆಗಬೇಕು ಅಂದರೆ ಪ್ಲೇ ಲಿಸ್ಟ್ನ ಚೆಕ್ ಮಾಡಿ, ಪ್ಲೇ ಲಿಸ್ಟಲ್ಲಿ ಎಲ್ಲ ವೀಡಿಯೋಸು ಸಿಗುತ್ತೆ. ಓಕೆನಾ? Okay my dear student, today homework ಕ್ವಶನ್ಸ್ನ ತಗೊಳ್ಳಿ. What is natural resources? First question. And difference between inexhaustible and exhaustible natural resources. Give an example. And what is fossil fuel? ಇದಿಷ್ಟು ಹೋಮ್ವರ್ಕ್ ಕ್ವಶನ್ಸು. ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಇದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಓಕೆ, ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. Okay my dear student, thank you.